Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನಿನ್ನೆಲೇ ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡಿ ಇಟ್ಟಿದ್ದೆ. ಸೊ ದೇವ್ರ ಪಾತ್ರೆ ಎಲ್ಲ ತೊಳೆದು ಗೌರಿ ಹಬ್ಬದ ವ್ಲಾಗ್ ಇದು. ಸೊ ಗೌರಿ ಹಬ್ಬ ಮಂಗಳವಾರ ಬುಧವಾರ ಬಂದಿದೆ ಅಲ್ವ, ಈ ಸಲ ನಾನು ಸೋಮವಾರನೇ ಎಲ್ಲ ಕ್ಲೀನ್ ಮಾಡಿದ್ದೆ. ಇವಾಗ ತನು ಪಾತ್ರೆ ತೊಳಿತಾ ಇದ್ದಾಳೆ. ಅವಳು ಪಾತ್ರೆ ತೊಳೆದ್ಬಿಟ್ಟು ನೆಲ ಒರೆಸು ಅಂತ ಹೇಳಿದೆ. ಟಿಫನ್ ಎಲ್ಲ ಮಾಡಿ ಆಯಿತು. ನನ್ನ ಮಗಳಿನ್ನ ಮಲಗಿದ್ದಾಳೆ. ಸೊ ನಾನಿವಾಗ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆ ಫಸ್ಟ್ ಮಾಡಬೇಕು. ಇವಾಗ ಸ್ನಾನ ಎಲ್ಲ ಆಯಿತು, ದೇವ್ರಿಗೆ ಪೂಜೆ ಮಾಡೋಕ್ಕೆ ಅಂತ ರೆಡಿ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಟಿಫನ್ ಇನ್ನೂ ತಿಂದಿಲ್ಲ, ಮಾಡಿಟ್ಟಿದ್ದೀನಿ. ಸೊ ವರ್ಷ ಬೆಳಗ್ಗೆನೇ ಡ್ಯೂಟಿಗೆ ಹೋದ್ರಲ್ವ, ಹಾಗಾಗಿ ಅವ್ರಿಗೆ ಟಿಫನ್ ಬೇಕಲ್ವ. ಇವತ್ತು ರಜಾ ಕೊಟ್ಟಿಲ್ಲ ಅವ್ರಿಗೆ, ಗಣೇಶ ಹಬ್ಬಕ್ಕೆ ರಜಾ ಕೊಡ್ತಾರಂತೆ. ಸೊ ನಾವು ಗೌರಿ ಹಬ್ಬದ ದಿನ ಮಾಡ್ತಾ ಇರೋದು. ಹಾಗಾಗಿ ಅವ್ರಿಗೆ ಟಿಫನ್ ಎಲ್ಲ ಮಾಡಿ ಕಳಿಸ್ದೆ. ಇವಾಗ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಎಷ್ಟೊತ್ತಾಯಿತು ಅಂದರೆ ಟೈಮು ಹೋಗೋದೇ ಗೊತ್ತಾಗಲ್ಲ. ಹೆಂಗೋ ತನು ಇರೋದ್ರಿಂದ ಸ್ವಲ್ಪ ಎಲ್ಪ್ ಆಯಿತು. ಭಾನುವಾರನೇ ಕರ್ಜಿಕಾಯಿ ಚಕ್ಲಿ ಎಲ್ಲ ಮಾಡ್ಕೊಂಡಿದ್ದಕ್ಕೆ ಸ್ವಲ್ಪ ಎಲ್ಪ್ ಆಯಿತು. ಎಲ್ಲ ಒಂದೇ ದಿನ ಮಾಡಿಟ್ಕೊಳಕ್ಕಾಗಲ್ಲ. ಸೊ ಈ ಹಬ್ಬಕ್ಕೆ ನಾವೆಲ್ಲ ತಿಂಡಿನೂ ಮಾಡ್ತೀವಿ. ಹಾಗಾಗಿ ಇವಾಗ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಮಧ್ಯಾಹ್ನಕ್ಕೆ ಅಕ್ಕಾರು ಅಣ್ಣಾರೆಲ್ಲ ಬರ್ತಾರೆ. ಸೊ ಅಷ್ಟೊತ್ತಿಗೆ ನಾವು ಅಡುಗೆ ಎಲ್ಲ ರೆಡಿ ಮಾಡಬೇಕು. ಅದಕ್ಕೆ ಮೊದಲು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ, ಆಮೇಲೆ ತಳಿಗೆ ಮಾಡಿಬಿಟ್ಟು ಆಮೇಲೆ ಇಡೋಣ ಅಂತ ಹಣ್ಣು ಹೂವು ಎಲ್ಲ ಹಾಕಿ ಇಡ್ತಾಯಿದ್ದೀನಿ. ಏನೇನು ಮಾಡಿದ್ವಿ ಅದೆಲ್ಲ ಸೊ ನೋಡ್ತಾ ಇರ್ಬೋದು, ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ನೋಡಿ, ರವೆ ಉಂಡೆ ಚಕ್ಲಿ ಎಲ್ಲ ನಾವು ಭಾನುವಾರನೇ ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಇವಾಗೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಒಂದೇ ದಿನ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು ಆಗಲ್ಲ. ಒಂದಿನ ಒಂದಿನ ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡ್ರೆ ನಮಗೆ ಕೂಡ ಈಸಿ ಆಗುತ್ತೆ. ನಾನು ಇಷ್ಟು ಮಾಡೋವಷ್ಟರೊಳಗೆ ಹೆಂಗೋ ತನು ಇರೋದ್ರಿಂದ ಸ್ವಲ್ಪ ಎಲ್ಪ್ ಮಾಡ್ತಾಳೆ. ಸೊ ಹಾಗಾಗಿ ಸ್ವಲ್ಪ ಬೇಗ ಆಯಿತು. ನೋಡ್ತಾ ಇರ್ಬೋದು, ಇವಾಗಲೇ ಇನ್ನೂ ಆಲ್ರೆಡಿ 10 ಗಂಟೆ ಆಯಿತು. ಇನ್ನು ಟಿಫನ್ ಆಗಿಲ್ಲ, ಪೂಜೆ ಆಗಿಲ್ಲ, ಎಲ್ಲ ವೆಜ್ ಅಡುಗೆನೇ ಹಂಗೆ ಎಷ್ಟು ಮಾಡಿದರೂ ಸಾಗೋದೇ ಇಲ್ಲ. ಅಡುಗೆ ಬೇರೆ ಮಾಡಬೇಕು. ಅದಕ್ಕೆ ದೇವ್ರ ಮನೆಯೆಲ್ಲ ಪೂಜೆ ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಹೋದರೆ ಸರಿ ಹೋಗುತ್ತೆ. ಬೆಳಗ್ಗೆ ಪೂಜೆ ಮುಗಿಸ್ಬೇಕಲ್ವಾ, ಹಾಗಾಗಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ವರ್ಷ ಮಧ್ಯಾಹ್ನ ಬರ್ತಾರೆ. ಸೊ ತನು ಅವ್ರಿಗೆ ಈ ಸಲ ಅವ್ರನ್ನ ಶನಿವಾರನೇ ಕರ್ಕೊಂಡು ಬಂದಿದ್ವಿ. ಈ ಸಲ ಸೋಮವಾರನೂ ರಜೆ ಕೊಟ್ಟಿದ್ದಾರೆ. ಕೆಲವೊಂದು ಸ್ಕೂಲಲ್ಲಿ ರಜೆ ಕೊಟ್ಟಿದ್ದಾರೆ, ಕೆಲವೊಂದು ಸ್ಕೂಲಲ್ಲಿ ರಜೆ ಕೊಟ್ಟಿಲ್ಲ. ಇವ್ರಿಗೆ ಸೋಮವಾರನೂ ರಜೆ ಇರೋದ್ರಿಂದ ಸರಿ ಹೋಗುತ್ತೆ ಅಂತ ಅವ್ರಿಗೆ ಮನೆ ತಕ್ಕ ಹೋಗಿ ಶನಿವಾರ ಕರ್ಕೊಂಡು ಬಂದ್ವಿ.
ಹೆಂಗೋ ತನು ಇರೋದ್ರಿಂದ ನಂಗೆ ಸ್ವಲ್ಪ ಹೆಲ್ಪ್ ಆಗ್ತಾ ಇದೆ. ಸೊ ಅವಳು ಇವಾಗ ಫಸ್ಟ್ PU, ಅವ್ರಿಗೂ ರಜೆ ಕೊಟ್ಟಿದ್ದರು. ಆಮೇಲೆ ತರುಣು ಬಂದಿದ್ದಾನೆ, ಅವನಿಗೂ ರಜೆ ಕೊಟ್ಟಿದ್ದರು. ಅಕ್ಕಾರೆಲ್ಲ ಹಬ್ಬದ ದಿನವೇ ಮನೇಲಿ ಪೂಜೆ ಮಾಡ್ಕೊಂಬಿಟ್ಟು ಆಮೇಲೆ ಬರ್ತೀವಿ ಅಂತಂದರು. ಸರಿ, ಇವಾಗ ದೇವ್ರ ಮನೆ ಎಲ್ಲ ಈ ರೇಂಜಿಗೆ ರೆಡಿ ಆಗಿದೆ, ನೋಡ್ತಾ ಇರ್ಬೋದು. ನನಗೆ ತುಂಬ ತುಂಬ ಇಷ್ಟ ಆಯಿತು. ಸೊ ಆ ರೀತಿ ಕಾಣಿಸ್ತಾ ಇತ್ತು ನಮ್ಮ ದೇವ್ರ ಮನೆ. ಗ್ರೀನ್ ಮ್ಯಾಟೆಲ್ಲ ತಂದು ಹಾಕಿದ್ದೀನಿ ಈ ಸಲ. ಮುಂಚೆನೇ ತಂದಿದ್ದೆ. ಸೊ ಇದು ಅಳತೆ ಪ್ರಕಾರ ಅಂಗಡಿಯಲ್ಲೇ ತಂದೆ. ಇದು ಎಷ್ಟು ಅಡಿ ಇದೆ ಅಂತ ದೇವ್ರ ಮನೆ ಲೆಕ್ಕ ಹಾಕ್ಕೊಂಡು ಆಮೇಲೆ ಅಷ್ಟು ಅಡಿ ತರ್ಬೋದು. ಇದು ಎಷ್ಟು ಅಡಿ ಬೇಕು ಅಷ್ಟು ಅಡಿ ಕೊಡ್ತಾರೆ. ಅದನ್ನು ಮುಂಚೆನೇ ತಂದಿದ್ದೆ, ಗೌರಿ ಹಬ್ಬದ ದಿನವೇ ಹಾಕೋಣ ಅಂತ ಸುಮ್ಮನೆ ಆದೆ. ನೋಡಿ ತೋರಿಸ್ತೀನಿ. ನಾನೇ ಸ್ವಲ್ಪ ವೀಡಿಯೋ ಮಾಡಿಕೊಂಡು ನೋಡಿ, ವೀಡಿಯೋ ಮಾಡಿಕೊಂಡು ಹಾಗೇ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು. ಎಷ್ಟು ಮಾಡಿದ್ರೂ ಕೆಲಸನೇ ಮುಗಿಯಲ್ಲ. ಮೊನ್ನೆಯಿಂದ ಮಾಡ್ತಾನೇ ಇದ್ದೀವಿ, ಮಾಡ್ತಾನೇ ಇದ್ದೀವಿ. ಮುಂಚೆ ಅವಾಗ ಒಂದೆರಡು ದಿನ ಕ್ಲೀನಿಂಗ್ ಆಯಿತು. ಆಮೇಲೆ ಹಬ್ಬ ಹಬ್ಬ ಮುಗಿದ್ಮೇಲೆ ಮತ್ತೆ ಎಲ್ಲ ತೆಗ್ದಿದ್ದು ಕ್ಲೀನಿಂಗು. ಹೆಣ್ಮಕ್ಳಿಗಂತೂ ಹಬ್ಬ ಸ್ಟಾರ್ಟ್ ಆದ್ರೂ ಕೆಲಸನೇ, ಖುಷಿ ಇರುತ್ತೆ ಹಬ್ಬದ ದಿನ. ಬಟ್ ಹಬ್ಬ ಸ್ಟಾರ್ಟ್ ಆದ್ರೂ ಕೆಲಸ, ಹಬ್ಬ ಮುಗಿದ್ರೂ ಕೆಲಸ, ಕೆಲಸಕ್ಕಂತೂ ರಜೆನೇ ಇಲ್ಲ. ಹಬ್ಬಕ್ಕೆಲ್ಲ ತೆಕ್ಕೊಂಡಿರ್ತೀವಲ್ವ, ಮತ್ತೆ ಅದನ್ನೆಲ್ಲ ಜೋಡಿಸು ಮಾಡು, ಅದೇ ಕೆಲಸ. ಇವಾಗೆಲ್ಲ ರೆಡಿ ಆಯಿತು, ನೋಡ್ತಾ ಇರ್ಬೋದು ಎಲ್ಲ. ಇವಾಗ ಇದು ದೀಪ ಹೂವು, ಇದು ಮ್ಯಾಟ್ ಹಾಕಿದ್ನಲ್ವ, ಸ್ವಲ್ಪ ಅಳ್ಗಾಡ್ತಾ ಇತ್ತು. ಹಾಗಾಗಿ ಏಕೋ ಸರಿ ಹೋಗಲ್ಲ ಅಂತ ಕೆಳಗಡೆ ಒಂದು ಪ್ಲೇಟ್ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಈ ಥರ ಹೂವು ಎಲ್ಲ ಹಾಕಿ ಡೆಕೋರೇಷನ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ, ತೋರಿಸ್ತೀನಿ ಓವರಾಲ್ ವ್ಯೂ ಹೇಗಿದೆ ಅಂತ. ನನ್ನ ಮಗಳು ಇಲ್ಲಿ ಸೆಲ್ಫಿ ಸ್ಟಿಕ್ ಇಟ್ಕೊಂಡು ವೀಡಿಯೋ ಮಾಡಪ್ಪ ಅಂತಂದರೆ ವೀಡಿಯೋ ಹಿಡ್ಕೊಂಡು ಅದನ್ನು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಅದನ್ನು ತೆಕ್ಕೊಂಡು ನೋಡ್ತಾ ಇದ್ದಾಳೆ. ಇಲ್ಲಿ ಸ್ವಲ್ಪ ಲೈಟ್ ಹಾಕಿಲ್ಲ ತನು, ಹಾಗೆ ವೀಡಿಯೋ ಮಾಡಿದ್ದಾಳೆ, ಅದಕ್ಕೆ ಸ್ವಲ್ಪ ಬ್ಲ್ಯಾಕ್ ಕಾಣಿಸ್ತಾ ಇದೆ. ಇವಾಗ ಎಲ್ಲ ರೆಡಿ ಆಯಿತು, ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸ್ತಾ ಇದೆ ನಮ್ಮ ದೇವ್ರ ಮನೆ ಅಂತ. ಸೊ ಇವಾಗ ಪೂಜೆ ಮಾಡಬೇಕು. ಸಾಕು ಬಿಡಪ್ಪ, ನಾನು ಎಲ್ಲ ಇನ್ನೂ ಸ್ವಲ್ಪ ಪ್ರಸಾದ ರಾಘವೇಂದ್ರ ಸ್ವಾಮಿಗೆ ಮೊಸರನ್ನ ಮಾಡಿದ್ದೆ ಮೊದಲು, ಇನ್ನೇನಿಲ್ಲ. ತಳಿಗೆ ಎಲ್ಲ ಮಧ್ಯಾಹ್ನ ಅಡುಗೆ ಮಾಡ್ತೀವಲ್ಲ ಅದನ್ನೇ ಇಡಬೇಕು. ಮಾಮೂಲಿ ರವೆ ಉಂಡೆ, ಕರ್ಜಿಕಾಯಿ, ಚಕ್ಲಿ ಎಲ್ಲ ಮಾಡಿದ್ನಲ್ವ, ಅದನ್ನು ಮಾತ್ರ ಇಟ್ಟಿದ್ದೀನಿ. ಸೊ ಇರು, ಅದನ್ನು ವೀಡಿಯೋ ತಕ್ಕೊಂಬೇಡ ಅಂದ್ರೂ ಅದನ್ನು ತೆಗೆದು ಇಡ್ತಾ ಇದ್ದಾಳೆ. ಇದು ಪ್ಲೇಟ್ ಅಂದರೆ ಗಂಧದ ಕಡ್ಡಿ ಈ ಕಡೆ ಕಚ್ಚಿದ್ದೀನಲ್ಲ, ಅಲ್ಲಿ ಹುಲ್ ಮೇಲೆಲ್ಲ ಬೀಳುತ್ತೆ ಅಂತ ಅದಕ್ಕೊಂದು ಪ್ಲೇಟ್ ಇಟ್ಬಿಟ್ಟು ಇಟ್ಟೆ. ನೋಡಿ ನನ್ನ ಮಗಳು ಇವಾಗ ಮಮ್ಮಿ ನನ್ನ ಫೋಟೋ ತೆಗಿ ಮಮ್ಮಿ ಅಂತ ನಿಂತ್ಕೋತಾ ಇದ್ದಾಳೆ. ಸರಿ ಅಂತ ನಾನು ಪೂಜೆ ಎಲ್ಲ ಆಯಿತು, ಅದೇನು ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ. ಸೊ ಇವಾಗ ನನ್ನ ಮಗಳನ್ನೇ ಪೂಜೆ ಮಾಡಮ್ಮ, ತಗೋತೀನಿ ಕ್ಲಿಪ್ಪಿಂಗು ಅಂತ ಅಂದೆ. ಸೊ ಇವಾಗ ಅವಳು ಪೂಜೆ ಮಾಡ್ತಾ ಇದ್ದಾಳೆ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ದೇವ್ರ ಮನೆ ಅಂತ ಕಮೆಂಟ್ ಮಾಡಿ. ನಮ್ಮದು ಗೌರಿ ಹಬ್ಬ ಹೀಗಿತ್ತು, ನೀವೆಲ್ಲ ಹೇಗೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದೀರಾ. ಸೊ ನಮ್ಮನೆ ಪುಟ್ಟ ಗೌರಿ ಈ ರೀತಿ ಕಾಣಿಸ್ತಾ ಇದೆಯಲ್ಲ, ಸಿಂಪಲಾಗಿ ಒಂದು ಫ್ರಾಕ್ ಹಾಕಿದ್ದೆ. ಆಮೇಲೆ ಸಂಜೆ ಪೂಜೆಗೆ ರೆಡಿ ಮಾಡಿದ್ರಾಗುತ್ತೆ ಅಂತ ನೋಡ್ತಾ ಇರ್ಬೋದು. ಚಿಕ್ಕ ನೋಡಿ, ನನ್ನ ಮಗ್ಳದ್ದು ಹಂಗೆ ರೀಲ್ಸ್ ಮಾಡೋಣ ಅಂತ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಆಮೇಲೆ ಈಚೆ ನೋಡಿ, ಇಲ್ಲೊಂದು ಗಣೇಶ ಇದೆ, ಅಲ್ಲೊಂದು ಇಟ್ಟಿದ್ದೀನಿ. ಬಾಗಿಲು ಈ ರೀತಿ ರೆಡಿ ಮಾಡಿದ್ದೀನಿ. ಸೊ ಮೇಲ್ಗಡೆ ಒಂದು ತೋರಣ ಕೂಡ ಗೌರಿ ಹಬ್ಬಕ್ಕೆ ತಂದಿದ್ವಿ. ಇದು 350 ಹೇಳಿದರು, ನಾನು 250 ಕೊಟ್ಬಿಟ್ಟು ಗ್ರಂಥಕ್ಕೆ ಅಂಗಡಿಲೇ ತಂದಿದ್ದು. ಸೊ ನೋಡ್ತಾ ಅಕ್ಕಾರ ಏರಿಯಾದಲ್ಲಿ ಸುಂಕದ ಕಟ್ಟೆಲಿ ತಂದಿದ್ದಿದ್ದು. ಆ ಹೂವು ಎಲ್ಲ ಅಲ್ಲೇ ತಂದ್ವಿ, ಮೊನ್ನೆ ತನುವಾರನ ಕರ್ಕೊಬರಕ್ಕೆ ಹೋಗಿದ್ವಲ್ವ ಅಲ್ಲೇ. ಸೊ ಗ್ರಂಥಿಗೆ ಅಂಗಡೀಲಿ 250 ರುಪೀಸ್ ಕೊಟ್ಟು ಅದನ್ನೊಂದು ತೋರಣ ತಂದ್ವಿ, ಆ ಹಬ್ಬದ ದಿನನೇ ಹಾಕಿದ್ವಿ. ಸೊ ಎಲ್ಲ ರೆಡಿ ಆಯಿತು. ರಾಘವೇಂದ್ರ ಸ್ವಾಮಿ ಮೊಸರನ್ನ ಮಾಡಿಬಿಟ್ಟು ರೆಡಿ ಮಾಡಿದ್ದೀನಿ, ಅಷ್ಟೇ ತಲಿಗೆ ಇಟ್ಟಿದ್ದೀನಿ. ಸೊ ಇನ್ಯಾವುದೇ ರೀತಿ ಇನ್ನೂ ಅಡುಗೆ ಯಾವುದು ಆಗಿಲ್ವಲ್ಲ, ಆಮೇಲೆ ಅಡುಗೆ ಆದಮೇಲೆ ಇಡ್ತೀನಿ. ಸೊ ಮಧ್ಯಾಹ್ನನೇ ಆಗುತ್ತಲ್ವ ಅಡುಗೆ ಮಾಡೋಕ್ಕೆ, ಅವಾಗ ಪೂಜೆ ಮಾಡಿದ್ರೆ ಸರಿ ಹೋಗಲ್ಲ ಅಂತ ಈಗ ಬೆಳಗ್ಗೆ ಪೂಜೆ ಆಯಿತು. ಇದು ಮೀಶೋದಲ್ಲಿ ತಂದಿದ್ದೆ ಸಾಂಬ್ರಾಣಿ ಕಚ್ಚಲಿಕ್ಕೆ ಅಂತ. ಆ ಸಾಂಬ್ರಾಣಿ ಕಚ್ಬಿಟ್ಟು ಅದರೊಳಗೆ ಇಟ್ಟಿದ್ರೆ ಯಾಕೋ ಅದು ಹೋಗ್ತಾನೆ ಇದೆ. ಅದು ಸ್ವಲ್ಪ ಹೊಗೆ ಜಾಸ್ತಿ ಬಂದರೆ ಇದಕ್ಕೆ, ಅಂದರೆ ಗಾಳಿ ಜಾಸ್ತಿ ಬಂದರೆ ಹೊಗೆ ಬರುತ್ತೆ. ಒಂದು ಮಾಮೂಲಿ ಧೂಪದಲ್ಲೇ ಸಾಂಬ್ರಾಣಿ ಬರುತ್ತಲ್ಲ, ಆ ರೀತಿ ತಂದಿದ್ದೆ. ಅದು ಯಾಕೋ ಆ ಬಾಕ್ಸ್ ಒಳಗೆ ಅದು ಸಾಂಬ್ರಾಣಿ ಕಚ್ಚಿಡೋದೆ, ಅಂದರೆ ಧೂಪ್ ಕಚ್ಚಿಡೋದೆ ಅದು ಮೀಶೋದಲ್ಲಿ ತಂದಿದ್ದೆ. ಎರಡು ಕಾಂಬೋ ಆಫರಲ್ಲಿ ಸಿಕ್ಕಿತ್ತು ಅಂತ ಹಾಲ್ಗೊಂದು ದೇವ್ರ ಮನೆಗೊಂದು ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೂ ನೀಟಾಗಿರುತ್ತೆ ಅಂತ ತಗೊಂಡೆ. ಸೊ ಅದು ವಿಡಿಯೋ ಬೇಕಾದರೆ ಮಾಡಾಕ್ತೀನಿ ಯಾವ ರೀತಿ ಇದೆ ಅಂತ ಕಂಪ್ಲೀಟ್ ವಿಡಿಯೋ. ನಿಮಗೂ ಬೇಕಾದರೆ ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಕೂಡ ಸಿಗುತ್ತೆ. ಇಟ್ಟಿದ್ರೆ ಅದು ಯಾಕೋ ಬರ್ತಾನೆ ಇಲ್ಲ, ಅದಕ್ಕೆ ನೋಡ್ಬಿಟ್ಟು ಮತ್ತೆ ಕಚ್ಬಿಟ್ಟು ಆಮೇಲೆ ನೋಡೋಣ ಪ್ಲೇಟ್ಗೆ ಇಟ್ಟಿದ್ರಾಗುತ್ತೆ ಅಂತ ಹಂಗೆ ಕಚ್ಬಿಟ್ಟಿಟ್ಟೆ. ವಿಡಿಯೋ ಬೇಡ ಬಿಡಮ್ಮ ಅಂದರೂ ನನ್ನ ಮಗಳು ಬಿಡ್ತಾಯಿಲ್ಲ, ಆ ರೀತಿ ವಿಡಿಯೋ ಮಾಡಿದ್ಲು. ಇವಾಗ ದೇವ್ರ ಮನೆದೊಂದು ಕ್ಲಿಪ್ಪಿಂಗ್ ತೊಗೊತಾ ಇದ್ದೀನಿ ಪೂಜೆ ಎಲ್ಲ ಆದಮೇಲೆ. ಸೊ ನೋಡಿ ಈ ರೀತಿ ಅದು ಸಾಂಬ್ರಾಣಿ ಕಚ್ಚಿದ್ದೀನಲ್ವ ಧೂಪು, ಅದು ಆ ರೀತಿ ಹೊಗೆ ಬರ್ತಾ ಇದೆ, ಅಬ್ಸರ್ವ್ ಮಾಡ್ತಾ ಇರ್ಬೋದು. ಅದಿನ್ನೂ ಸ್ವಲ್ಪ ಜೋರಾಗಿ ಬರಬೇಕು, ದಪ್ಪದ ಬರುತ್ತಲ್ಲ ಧೂಪ, ಅದನ್ನು ಕಚ್ಚಿದ್ದೀನಿ. ಆದ್ರೂ ಅದು ಸ್ವಲ್ಪ ಬರ್ತಾಯಿದೆ, ಏಕೆಂದರೆ ಗಾಳಿ ಬೀಸಬೇಕು ಅನಿಸುತ್ತೆ, ನೋಡೋಣ ಅಂತ ಅದರಲ್ಲೇ ಇಟ್ಟಿದ್ದೀನಿ. ಸೊ ಕಂಪ್ಲೀಟ್ ಪೂಜೆ ಬೆಳಗ್ಗೆದು ಈ ರೀತಿ ಆಯಿತು. ಇವಾಗ ಟಿಫನ್ ಮಾಡ್ಕೋಬೇಕು, ಪೂಜೆ ಎಲ್ಲ ಆಯಿತು. ನಾನು ಟಿಫನ್ ಮಾಡಿಲ್ಲ, ಬೆಳಗ್ಗೆನೇ ರೆಡಿ ಮಾಡಿದ್ದೀನಿ ಟಿಫನು. ಸೊ ಉಪ್ಪಿಟ್ಟು ಮತ್ತು ಸ್ವಲ್ಪ ಅರ್ಶಿಂಗ್ ಉಪ್ಪಿಟ್ಟು ತರುಗು ಉಪ್ಪಿಟ್ಟು ಮಾಡಿಕೊಟ್ಟೆ. ನಾವು ಚಿತ್ರಾನ್ನ ಗೊಜ್ಜಿತ್ತು ಅಂತ ಸ್ವಲ್ಪ ರೈಸ್ಗೆ ಇಟ್ಕೊಂಡಿದ್ವಿ, ಇವಾಗ ತಿನ್ನಬೇಕು.
ತಿಂದೆಲ್ಲ ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ಫಸ್ಟು ಬೇಳೆ ಬೇಯೋಕ್ಕೆ ಅಂತ ನೀರು ಇಟ್ಬಿಟ್ಟು ಇಲ್ಲಿ ಮೈದಾ ಕಲಿಸ್ತಾ ಇದ್ದೀನಿ. ಮೈದಾ ಹಿಟ್ಟು ಕಲಸಿಟ್ಟಿದ್ರೆ ಅಂದರೆ ಹೂರ್ಣಕ್ಕೆ ಒಬ್ಬಟ್ಟು ಮಾಡಲಿಕ್ಕೆ ಅಂತ ನೆನ್ಕೊಳ್ಳುತ್ತೆ ಅಂತ ಫಸ್ಟು ಅದನ್ನೇ ಕೈ ಹಾಕಿದ್ದೀನಿ. ಎಲ್ಲ ಹೂರ್ಣ ಕಲಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸಾರಿ ಇಲ್ಲಿ ಡಿಸ್ಟರ್ಬ್ ಇದ್ದರೆ ಕ್ಷಮಿಸಿ. ಇಲ್ಲಿ ಪಕ್ಕದಲ್ಲಿ ಮನೆ ಕಟ್ತಾ ಇದ್ರಲ್ಲ, ಹಾಗಾಗಿ ಅದು ಟೈಲ್ಸ್ ಕಟ್ ಮಾಡ್ತಾ ಇದ್ದಾರೆ, ಅದು ಸೌಂಡ್ ಬರ್ತಾ ಇರೋದು. ಇವಾಗ ತನು ಟಿಫನ್ ಮಾಡ್ತಾ ಇದ್ದಾಳೆ. ನಾನು ಒಬ್ಬಟ್ಟು ಹೂರ್ಣ ಎಲ್ಲ ಕಲಸಿಟ್ಟೆ. ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟು ನೀರಲ್ಲಿ ಕಲಸ್ಬಿಟ್ಟು ಮಾಮೂಲಿ ಎಣ್ಣೆ ಹಾಕ್ಬಿಟ್ಟು ಮಿದ್ದಿಟ್ಬಿಟ್ರೆ ನಾವೆಲ್ಲ ರೆಡಿ ಮಾಡೋ ಅಷ್ಟರೊಳಗೆ ಹೂರ್ಣ ಚೆನ್ನಾಗಿ ನೆಂದ್ಕೊಳ್ಳುತ್ತೆ. ನೋಡ್ತಾ ಇರ್ಬೋದು. ಒಬ್ಬಟ್ಟು ಬೇಳೆ ಬೇಯಾಕ್ಲಿಕ್ಕೆ ಅಂತ ತಪ್ಪಲಿಯಲ್ಲೇ ಇಟ್ಟಿದ್ದೀನಿ. ಸೊ ನಾವು ಎಷ್ಟೇ ಚೆನ್ನಾಗಿ ಕೂದಲನ್ನ ಬಾಚ್ಕೊಂಡ್ರು ಮಿಸ್ಸಾಗಿ ಒಂದೊಂದು ಕೂದಲು ಸಿಕ್ಬಿಡುತ್ತೆ. ಹಾಗಾಗಿ ಇವಾಗ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿದ್ನಲ್ವ, ಹಾಗೆ ಬಿಟ್ಕೊಂಡಿದ್ದೆ, ತಲೆ ಆರಿರಲಿಲ್ಲ ಅಂತ. ಸೊ ಇವಾಗ ಅದಕ್ಕೆ ಹೆಂಗಾರಲ್ಲಿ ಅಂತ ಮಡ್ಚ್ಬಿಟ್ಟು ಹಾಕ್ತಾಯಿದ್ದೀನಿ. ಅಡುಗೆ ಮಾಡತ್ತ ಕೂದಲೆಲ್ಲ ನೀಟಾಗಿ ಕಟ್ಕೊಂಡಿರ್ಬೇಕಲ್ವ, ಯಾಕೆ ಬೇಕು ಅಂತ. ಇವಾಗ ಅದು ಮೈದಾ ಎಲ್ಲ ಕಲಸಿಟ್ಟಿದ್ದೀನಿ. ಸೊ ಬೇಳೆ ಬೇಯ್ಕೊಂಡು ನಾವು ಅಡುಗೆ ಎಲ್ಲ ತಯಾರು. ಮೈದಾ ಎಷ್ಟು ನೆನೆಯುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಅದೇನು ಜಾಸ್ತಿ ನೆಂದೈತೆ ಬರಲ್ಲ ಅನ್ನೋದು ರೀತಿ ಅಲ್ಲ. ನಾವು ಯಾವುದೇ ಅಡುಗೆ ಪ್ರಿಪೇರ್ ಮಾಡೋಕ್ಕೂ ಮುಂಚೆಯೇ ಒಬ್ಬಟ್ಟು ಮಾಡ್ತೀವಿ ಅಂದರೆ ಹೂರ್ಣ ಕಲಸಿ ಇಟ್ಬಿಡಬೇಕು, ಹಂಗಾದ್ರೆ ಸರಿ ಹೋಗ್ಬಿಡುತ್ತೆ. ನೋಡಿ ಇವಾಗ ನೀರು ಕುದೀತಾ ಇದೆ. ಸೊ ಒಂದು 3/4 kg ಬೇಳೆ, ತೊಗರಿಬೇಳೆ ಒಬ್ಬಟ್ಟು ನಾವು ಮಾಡೋದು. ಸೊ ಕೆಲವರು ಕಡಲೆಬೇಳೆ ಒಬ್ಬಟ್ಟು ಎಲ್ಲ ಮಾಡ್ತಾರೆ. ನಾನು ತೊಗರಿಬೇಳೆ ಒಬ್ಬಟ್ಟು ಮಾಡ್ತಾಯಿದ್ದೀನಿ ಒಂದು 3/4 kg ಅಷ್ಟು. ಅಕ್ಕಾರು ಮತ್ತು ಹರ್ಷ ಫ್ರೆಂಡ್ಸ್ ಯಾರಿಗೋ ಹೇಳಿದ್ದೀನಿ ಅಂದರು. ಸೊ ಹಾಗಾಗಿ ಎಲ್ರಿಗೂ ಆಗುತ್ತೆ ಅಂತ 3/4 kg ಬೇಯಾಕಿದ್ದೀನಿ. ಅದರಲ್ಲೇ ಸಾಂಬಾರು ಸ್ವಲ್ಪ ಎತ್ಕೊಬೇಕು. ಕುಕ್ಕರಲ್ಲಿ ಹಾಕ್ಬಿಟ್ರೆ ಜಾಸ್ತಿ ಆಗಿಬಿಡುತ್ತೆ. ಅಂದರೆ ಒಂದು ವಿಷಲ್ ಹಾಕ್ಸಿದ್ರೂ ಜಾಸ್ತಿ ಬೆಂದರೆ ಚೆನ್ನಾಗಿರಲ್ಲ. ನೋಡ್ಬಿಟ್ಟು ಮೀಡಿಯಮಾಗಿ ಬೇಯಿಸ್ಕೊಬೇಕು ಒಬ್ಬಟ್ಟು ಕಾಳು. ಹಾಗಾಗಿ ನಾನು ತಪ್ಪಲಿಯಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಇವಾಗ ಈ ಕಡೆ ಎಲ್ಲ ಅಡುಗೆಗೆ ರೆಡಿ ಮಾಡ್ಕೋಬೇಕು. ಎಷ್ಟು ಮಾಡಿದ್ರೂ ಕೆಲಸ ಮುಗಿಯೋದೇ ಇಲ್ಲ ವೆಜ್ ಮಾತ್ರ. ನೋಡಿ ಬೇಳೆ ಬೇಯ್ತಾ ಇದೆ. ಇದು ಬೇಯೋವಷ್ಟರೊಳಗೆ ನಾನು ಕಾಯಿ ತುರಿ ತುರ್ಕೊಳ್ಳೋಣ ಅಂತ. ಸೊ ನೀವೆಲ್ಲ ಬೇಳೆ ಏನೇನು ಮಾಡಿದ್ರಿ ಹಬ್ಬಕ್ಕೆ ಅಂತಲೂ ಕಮೆಂಟ್ ಮಾಡಿ. ತೊಗರಿಬೇಳೆ ಒಬ್ಬಟ್ಟು ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತೆ. ಇಲ್ಲಿ ನಮ್ಮ ತನು ನೋಡಿ, ಯಾವಾಗಲೇ ಹೇಳ್ದಂಗೆ ತನು ಇರೋದ್ರಿಂದ ನಂಗೆ ಸ್ವಲ್ಪ ಎಲ್ಪ್ ಆಗ್ತಿದೆ. ಒಬ್ಬಳೇ ಮಾಡೋದಾದರೆ ಇಷ್ಟೆಲ್ಲ ಕಷ್ಟ ಆಗೋದು. ನಾನು ಬೇಳೆ ಬೇಯಾಕೊಂಡು ಇಲ್ಲಿ ಕಾಯಿ ತುರಿ ತುರ್ಕೋತಾ ಇದ್ದೀನಿ. ಸೊ ಅಷ್ಟರೊಳಗೆ ಇವರು ಅಕ್ಕ ಅವರ ಅಮ್ಮ, ಸೊ ವರ್ಷಂಗೆ ದೊಡ್ಡಮ್ಮ ಆಗಬೇಕು, ಅವರೂ ಬಂದಿದ್ದರು. ಅವ್ರು ಪೂಜೆ ಮಾಡ್ತಾ ಇದ್ದಾರೆ. ತನು ಅಲ್ಲಿ ಕಡೆ ಬೀನ್ಸ್ ಎಲ್ಲ ಕಟ್ ಮಾಡ್ತಾ ಇದ್ದಾಳೆ, ಬೀನ್ಸ್ ಪಲ್ಯ ಮಾಡೋಣ ಅಂತ.
ಕಡಲೆಕಾಳು ರಾತ್ರಿನೇ ನೆನೆಸಿಟ್ಟಿದ್ದೆ. ಸೊ ಅದನ್ನು ವಿಷಲ್ಗೆ ಇಟ್ಟಿದ್ದೀನಿ. ಸೊ ಅದು ಕಡಲೆಕಾಳು ಉಸ್ಲಿ ಮಾಡಿಬಿಟ್ಟು ಬೀನ್ಸ್ ಪಲ್ಯ, ಒಬ್ಬಟ್ಟು, ಒಬ್ಬಟ್ಟು ಸಾಂಬಾರು, ಕೋಸಂಬರಿ ಇಷ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ಇನ್ನೇನು ಮಾಮೂಲಿ ರವೆ ಉಂಡೆ, ಕರ್ಜಿಕಾಯಿ, ಚಕ್ಕುಲಿ ಎಲ್ಲ ಮಾಡಿದ್ದೀವಲ್ವ, ಸೊ ಇಷ್ಟು ಐಟಮ್ಸ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀವಿ ಪ್ರಿಪ್ರೇಷನು. ಇವಾಗ ಎಲ್ಲ ಆಯಿತು, ಕಡಲೆಕಾಳು ವಿಷಲ್ ಆಯಿತು. ಅದನ್ನೇ ತನು ಬಾಯಿಲಿ ನಾನು ಒಬ್ಬಟ್ಟು ಕೂರ್ನ ರುಬ್ತೀನಿ, ನೀನು ಕಡಲೆಕಾಳು ಉಸ್ಲಿ ಮಾಡು ಅಂತ ಅಂದೆ. ಸೊ ಅವಳೆಲ್ಲ ಹೆಚ್ಚಿಕೊಟ್ಟಿದ್ಲು. ಸೊ ನಾನು ವಿಷಲ್ ಹಾಕ್ಸಿ ಇದು ಹೂರ್ಣ ಎಲ್ಲ ರೆಡಿ ಮಾಡಿಕೊಂಡೆ. ಸೊ ಅದು ಯಾವುದು ಫುಲ್ ರೆಸಿಪಿ ಏನು ಶೂಟ್ ಮಾಡ್ತಾಯಿಲ್ಲ ನಾನು, ಹಂಗೆ ಯಾವ ರೀತಿ ಹಬ್ಬ ಪ್ರಿಪೇರ್ ಮಾಡಿದ್ವಿ, ಹಬ್ಬದ ದಿನ ಹೇಗಿತ್ತು ವ್ಲಾಗ್ ಅಂತ ಅಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ಇವಾಗ ನಾನು ಈ ಕಡೆ ಸೈಡು ಒಬ್ಬಟ್ಟಿಗೆಲ್ಲ ಹೂರ್ಣ ರೆಡಿ ಮಾಡ್ಕೊತಾ ಇದ್ದೀನಿ. ಅದನ್ನ ರುಬ್ಬಿಟ್ಕೊಂಡು ಅದರಲ್ಲೇ ಸಾಂಬಾರಿಗೆ ರುಬ್ಕೊಂಡ್ರೆ ಸರಿ ಹೋಗುತ್ತೆ ಅಲ್ವಾ. ಸೊ ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಮಾಡಬೇಕು, ಇಲ್ಲಾಂದರೆ ತೊಳೆದಿದ್ದೆ ತೊಳಿ ಅಂದ್ಕೊಂಡು ಸರಿ ಹೋಗಲ್ಲ. ನಾ ಇದೇ ಕುಕ್ಕರಲ್ಲಿ ಕಡಲೆಕಾಳೆಲ್ಲ ವಿಷಲ್ ಹಾಕಿಸ್ಕೊಂಡು ಮತ್ತೆ ಅದರಲ್ಲೇ ಬೀನ್ಸು ಮತ್ತು ಕಡಲೆಬೇಳೆ ಹಾಕ್ಕೊಂಡು ವಿಷಲ್ ಹಾಕಿಸ್ಕೊಂಡ್ವಿ. ನೋಡಿ ಈ ಕಡೆ ಕಡಲೆಕಾಳು ಉಸ್ಲಿ ಕೂಡ ರೆಡಿ ಆಯಿತು. ಇದು ಹೂರ್ಣ ಕೂಡ ರುಬ್ಬಿಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಒಬ್ಬಟ್ಟು ಹೂರ್ಣ ರುಬ್ಬಿಟ್ಟಿದ್ದೀನಿ. ಆಮೇಲೆ ಲಾಸ್ಟ್ಗೆ ಒಬ್ಬಟ್ಟು ಮಾಡ್ಕೊಳ್ಳೋಣ ಅಂತ ಈ ಕಡೆ ಒಬ್ಬಟ್ಟು ಸಾಂಬಾರು ಕೂಡ ರೆಡಿ ಆಯಿತು. ಈ ಕಡೆ ಅನ್ನ ಮಾಡಲಿಕ್ಕೆ ಅಂತ ನೀರು ಕೂಡ ಇಟ್ಟಿದ್ದೀನಿ. ಸೊ ಕುಕ್ಕರ್ಗೆ ಇಡ್ತಾ ಇಲ್ಲ, ತಪ್ಪಲಿಯಲ್ಲೇ ಅನ್ನ ಮಾಡ್ಕೊಳ್ಳೋಣ ಅಂತ. ನೋಡಿ ಬೆಳಗ್ಗೆಯಿಂದ ಪೂಜೆ ಮುಗಿಸಿ ಅಡುಗೆ ಮಾಡೋಕ್ಕೆ ಶುರು ಮಾಡಿರೋದು. ಸೊ ಮಧ್ಯಾಹ್ನ ಆದ್ರೂ ಮಾಡ್ತಾನೇ ಇದ್ವಿ ಅಂತ ತನು ನಾನು ಜಗಳ, ತನು ನಾನು ಹಂಗೆ ಮಾತಾಡ್ತಾ ಇದ್ವಿ, ಸಾರಿ. ಆಮೇಲೆ ಮಧ್ಯಾಹ್ನ ಆಯಿತು, ಅಷ್ಟೊತ್ತಿಗೆ ಹರ್ಷ ಕೂಡ ಬಂದರು. ಇನ್ನೇನಿಲ್ಲ, ಎಲ್ಲ ಅಡುಗೆನೂ ಆಯಿತು. ಇವಾಗ ಮಧ್ಯಾಹ್ನ ಊಟಕ್ಕೆ ಅಂತಲೇ ಒಬ್ಬಟ್ಟು ಮಾಡ್ಕೋತಾ ಇದ್ದೀನಿ. ಅಕ್ಕಾರು ಇನ್ನೂ ಯಾರೂ ಬಂದಿಲ್ಲ. ಇವಾಗ ನೋಡಿ ಇಲ್ಲಿ ಒಬ್ಬಟ್ಟೆಲ್ಲ ಮಾಡ್ತಾ ಇದ್ದೀನಿ. ಚೆನ್ನಾಗಿ ನಾನು ಇಷ್ಟು ಅಡುಗೆ ಮಾಡೋ ಅಷ್ಟರೊಳಗೆ ಕಣಕ ಎಲ್ಲ ಚೆನ್ನಾಗಿ ನೆಂದಿತ್ತು. ನಾವು ಯಾವ ರೀತಿ ತಳ್ಕೊತೀವಿ ಆ ರೀತಿ ಎಷ್ಟು ತೆಳ್ಳಗೆ ಬರುತ್ತೆ. ಮೇಯ್ನ್ ಒಬ್ಬಟ್ಟಿಗೆ ನಾವು ಮೈದಾನ ಯಾವ ರೀತಿ ಕಲಿಸ್ಕೊಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗೋದು. ನೋಡಿ ಯಾವ ರೀತಿ ಬಂದಿದೆ ಅಂತ. ಇವಾಗೆಲ್ಲ ಪ್ರಿಪೇರ್ ಆಯಿತು ಅಡುಗೆ ಎಲ್ಲ. ಈ ಕಡೆ ಕೆಳಗಡೆ ಇಟ್ಟಿದ್ದೀನಿ, ಒಬ್ಬಟ್ಟು ಮಾಡ್ಕೊಂಡ್ವಿ. ಸೊ ಊಟ ಎಲ್ಲ ಮುಗಿಸಿದ್ವಿ ಮಧ್ಯಾಹ್ನದ್ದು. ಇದು ಸಂಜೆ ವ್ಲಾಗು. ಸಂಜೆ ನನ್ನ ಮಗಳು ಈ ರೀತಿ ಲಂಗ ದಾವಣಿ ಹಾಕ್ಕೊಂಡು, ಅಂದರೆ ಫ್ರಾಕ್ ಥರ, ಇದಕ್ಕೆ ವೇಲು ಇದು ಸ್ಟಿಚ್ ಮಾಡಿಸಿದ್ದು, ಈ ರೀತಿ ಹಾಕ್ಕೊಂಡು ರೆಡಿ ಆಗಿದ್ದಾಳೆ. ಇದು ಸಂಜೆ ವ್ಲಾಗ್ ಮಾಡ್ತಾ ಇರೋದು. ಮಧ್ಯಾಹ್ನ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಇವಾಗ ಕುಂಕುಮ ಕೊಡೋಕ್ಕೆ ಅಂತ ಕರೆದಿದ್ದೆ, ಅದಕ್ಕೆಲ್ಲ ಸ್ವಲ್ಪ ರೆಡಿ ಮಾಡಿದ್ದಾಳೆ ನಮ್ಮ ತನು. ಇಲ್ಲೇ ನೋಡಿ ಇಲ್ಲಿ ಇಕ್ಕಿದ್ದಾಳೆ. ಸೊ ಅಕ್ಕ ಕೂಡ ಕಾಯಿ ಕಣ ತಂದಿದ್ದಾರೆ. ಸೊ ಅದಕ್ಕೆ ಪ್ಲೇಟ್ ಇಟ್ಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ. ಅದಕ್ಕೆ ಕೂಡ ಬಂದಿದ್ದಾರೆ. ಇವರು ಹರ್ಷ ಅವರ ಅಣ್ಣನ ಹೆಂಡ್ತಿ. ಆಮೇಲೆ ಗೌರಿ ಹಬ್ಬ ಅಂದರೆ ಗೌರಿ ದಾರ ಇಲ್ಲ ಅಂದರೆ ಹೆಂಗೆ ಅಂತ ಗೌರಿ ದಾರ ಕಟ್ಕೊತಾ ಇದ್ದೀವಿ. ಸೊ ಸಲ ಸಲನೂ ಅಷ್ಟೇ ಗೌರಿ ದಾರ ನಾವು ಚಿಕ್ಕ ಹುಡ್ಲಲ್ಲೆಲ್ಲ ಇದಕ್ಕೋಸ್ಕರನೇ ಜಗಳಾಡ್ತಿದ್ವಿ. ಎರಡೆರಡು ತಂದರೆ ನನಗೂ ಇನ್ನೊಂದು ಇನ್ನೊಂದು ಅಂತ. ಇವಾಗ ನಾನು ಈ ಕಡೆ ಗೌರಿ ದಾರ ಕಟ್ಕೊತಾ ಇದ್ದೀನಿ, ಅಕ್ಕ ಆ ಕಡೆ ಪ್ಲೇಟ್ಗೆಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಸಂಜೆ ಪೂಜೆ ಎಲ್ಲ ಆಯಿತು.
ಇವಾಗ ಕಾಯಿ ಕಣ ಕೊಡ್ತಾ ಇದ್ದಾರೆ ನೋಡಿ. ನೀವೆಲ್ಲ ಯಾರ್ಯಾರು ಇಸ್ಕೊಂಡ್ರೆ, ಇವರು ಹರ್ಷ ಅವ್ರ ಅಕ್ಕ ನನಗೆ ಕೊಡ್ತಾರೆ ವರ್ಷ ವರ್ಷವೂ. ಸೊ ನೋಡ್ತಾ ಇರ್ಬೋದು. ನನ್ನ ಮಗಳಂತೂ ಇವತ್ತು ಫುಲ್ ರೆಡಿ ಆಗಿಬಿಟ್ಟು, ನನ್ನ ಮಗಳಿಗೂ ನನಗೂ ಒಂದೇ ಥರ ಸ್ಟಿಚಿಂಗ್ ಮಾಡಿಸಿದ್ವಿ ಡ್ರೆಸ್ಸು, ಬ್ಲ್ಯಾಕ್ ಆ್ಯಂಡ್ ಗೋಲ್ಡ್ ಅಂತ. ಸೊ ಒಂದೇ ಬಟ್ಟೆಲಿ ಅವರು ಹಾಕ್ಕೊಂಡಿದ್ದೆ ಅದನ್ನು. ಬ್ಲ್ಯಾಕ್ ಇಕ್ಕೊಂಡು ಪೂಜೆ ಮಾಡಬಾರ್ದು, ಹೋಗಿ ಬೇರೆದು ಇಕ್ಕು ಅಂದರು ಅಕ್ಕಾರು. ಸೊ ಹಾಗಾಗಿ ನಾನು ಅದು ಹಾಕ್ಕೊಳ್ಳಿಲ್ಲ, ಇದನ್ನು ಹಾಕ್ಕೊಂಡೆ ಪಿಂಕ್ ಕಲರು. ಸೊ ಇನ್ನೊಂದು ದಿನ ನನ್ನ ಮಗಳು ಒಂದೇ ದಿನ ಅದನ್ನು ವೇರ್ ಮಾಡಿಬಿಟ್ಟು ವಿಡಿಯೋ ಮಾಡ್ತೀನಿ. ತುಂಬ ಚೆನ್ನಾಗಿದೆ. ನಾನು ಡ್ರೆಸ್ ಥರ ಸ್ಟಿಚ್ ಮಾಡಿಸಿದ್ದೆ, ಅವಳಿಗೆ ಫ್ರಾಕ್ ಥರ ಮಾಡಿಸಿದ್ದೆ. ಇವಾಗ ನನ್ನ ಮಗಳೂ ಕಾಲಿಗೆ ಬೀಳಬೇಕಾ ಅಂತ ಏನೋ ಆ ವಿಷಯ ಅಂತ ಬಂತು, ಅದಕ್ಕೆ ಆ ರೀತಿ ನಗಾಡ್ತಿದ್ದಿದ್ದು. ಸೊ ಎಲ್ಲ ಆಯಿತು. ಇವಾಗ ಈಚೆ ಬಂದು ಕೂತಿದ್ವಿ ನೋಡಿ. ಹರ್ಷ ಅವ್ರ ಅತ್ತಿಗೆ ಬಂದಿದ್ರಲ್ಲ, ಸೊ ಅವರನ್ನು ಬಿಡೋಕ್ಕೆ ಅಂತ ಗಾಡೀಲಿ ಹೋದರು ಪಾಪನೂ ಹರ್ಷನೂ. ನಾನು ಅಕ್ಕನೂ ಈ ಕಡೆ ಈಚೆ ಜೋಕಾಲಿ ಮೇಲೆ ಕೂತ್ಕೊಂಡು ಹಾಗೆ ಒಂದು ಸೆಲ್ಫಿ ತಕ್ಕೋತಾ ಇದ್ವಿ. ಇವಾಗ ಎಲ್ಲರೂ ಬಂದು ಹೋದರು, ಊಟ ಎಲ್ಲ ಆಯಿತು, ಕುಂಕುಮ ಎಲ್ಲ ಕೊಟ್ಟಾಯಿತು. ಸೊ ಅದ್ಯಾವುದು ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ, ಕೆಲವೊಂದು ಕ್ಲಿಪ್ಪಿಂಗ್ ಮಾತ್ರ ತೊಗೊಂಡಿರೋದಷ್ಟೇ. ಇವಾಗ ಮನೆಯವರೆಲ್ಲರೂ ಊಟಕ್ಕೆ ಕೂತಿದ್ದೀವಿ. ಸೊ ಅದೇ ಲಾಸ್ಟಲ್ಲಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ನೋಡ್ತಾ ಇರ್ಬೋದು, ನಾನು ಇಷ್ಟು ಕ್ಲಿಪ್ಪಿಂಗ್ ತೊಗೊಂಡು ಸಾಂಬಾರು ಹಾಕ್ತಲೇ ಕ್ಲಿಪ್ಪಿಂಗ್ ತೊಗೋತಿದ್ದಿಲ್ಲ ಅಂತ ಅಂತಿದ್ದೆ ನೋಡಿ. ಮಾಮೂಲಿ ಉಪ್ಪಿನಕಾಯಿ, ಕಡಲೆಕಾಳು ಉಸ್ಲಿ, ಕೋಸಂಬರಿ, ಬೀನ್ಸ್ ಪಲ್ಯ, ಅನ್ನ ಸಾಂಬಾರು, ಜೊತೆಗೆ ಚಕ್ಲಿ, ಕರ್ಜಿಕಾಯಿ, ಒಬ್ಬಟ್ಟು. ಸೊ ಒಬ್ಬಟ್ಟಿಗೆ ಕಾಯಿ ರಸ ಮಾಡಿದ್ದೆ. ಸೊ ಅದನ್ನೆಲ್ಲ ತಿನ್ಕೊಂಡ್ವಿ. ಇವತ್ತಿಂದು ಗೌರಿ ಹಬ್ಬದ ವ್ಲಾಗು ಇಷ್ಟೇ ಫ್ರೆಂಡ್ಸ್. ನಾವು ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಕೇರ ಮಾಡೋಣ ಅಂತ ಕೇರ ಮಾಡಿಬಿಟ್ಟು ಮಲ್ಕೊಂಡ್ವಿ. ಸೊ ಇದು ಗಣೇಶ ಹಬ್ಬದ ವ್ಲಾಗ್ ಮಾಡ್ತಾರೆ, ಎರಡು ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ಸೊ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿರೋದ್ರಿಂದ ಏನಿಲ್ಲ. ದೇವ್ರ ಮನೆ ಎಲ್ಲ ಬೆಳಗ್ಗೆನೇ ಎದ್ದು ಕ್ಲೀನ್ ಮಾಡಿದೆ. ಸೊ ಅದೆಲ್ಲ ಎತ್ತೆ, ನೆನ್ನೆ ಎಲ್ಲ ಎಕ್ಕಿದ್ವಲ್ಲ ಅದನ್ನೆಲ್ಲ ಎತ್ತೆ. ಸೊ ಒಂದೇ ಒಂದು ಮ್ಯಾಟ್ ಬಿಟ್ಟಿದ್ದೀನಿ. ಸೊ ಆಮೇಲೆ ಕಿಚನೆಲ್ಲ ಪಾತ್ರೆಕ್ಕೆಲ್ಲ ಪಾತ್ರೆನೂ ಆಗ್ಬಿಟ್ಟಿದ್ದು ಅಡುಗೆ ಎಲ್ಲ ಮಾಡಿ. ಸೊ ಅದನ್ನೆಲ್ಲ ರಾತ್ರಿಯೇ ತೊಳೆದು ಮತ್ತೆ ಬೆಳಗ್ಗೆ ಎಲ್ಲ ಸ್ವಲ್ಪ ಇದ್ದು ಅವನ್ನೆಲ್ಲ ತೊಳೆದು ಇವೆಲ್ಲ ಎಲ್ಲ ತುಂಬಿಟ್ಟಿದ್ನಲ್ವ, ಸೊ ಅವನ್ನೆಲ್ಲ ತೊಳೆದೆ ಮತ್ತೆ ಎತ್ತಿಡೋಣ ಅಂತ ಅವೆಲ್ಲ ತೊಳೆದ್ಬಿಟ್ಟು ಮನೆಯೆಲ್ಲ ಒರೆಸಿ ಅಲ್ಲಿ ಹಿಂದೆ ರೋಡಲ್ಲಿ ಗಣೇಶನ ಇಟ್ಟಿದ್ದಾರೆ. ಸೊ ಅಲ್ಲಿ ಹೋಗಿ ನೋಡ್ಕೊಬರೋಣ ಅಂತ ಎಲ್ಲ ಒರೆಸ್ಬಿಟ್ಟು ಮಾಮೂಲಿ ಪೂಜೆ ಮನೇಲಿ, ಇನ್ನೇನಿಲ್ಲ. ಹರ್ಷ ಇವತ್ತು ರಜೆ ಕೊಟ್ಟಿದ್ದಾರೆ ಗಣೇಶನ ಹಬ್ಬಕ್ಕೆ, ಆರಾಮಾಗಿ ಫೋನ್ ನೋಡ್ಕೊಂಡು ಮಲಗಿದ್ದಾರೆ. ಸೊ ಇವಾಗ ಮಾಮೂಲಿ ಪೂಜೆ ಎಲ್ಲ ಆಯಿತು. ಗ್ರೀನ್ ಮ್ಯಾಟ್ ಒಂದು ಮಾತ್ರ ಬಿಟ್ಟಿದ್ದೀನಿ, ದೇವರು ಇಟ್ಟಿದ್ದೀನಲ್ವ ಅದನ್ನು ಮಾತ್ರ ಅಲ್ಲೇ ಪರ್ಮನೆಂಟಾಗಿ ಬಿಡೋಣ ಅಂದ್ಕೊಂಡು ಅದನ್ನ ಬಿಟ್ಟಿದ್ದೀನಿ. ಸೊ ಇನ್ನೆರಡು ಮಾತ್ರ ಎದ್ದಿದೆ. ಇವಾಗ ಮನೇಲಿ ಪೂಜೆ ಎಲ್ಲ ಆಯಿತು. ಸೊ ಪಾಪನು ನಾನು ಹೋಗ್ತಾ ಇದ್ದೀವಿ. ಹರ್ಷನ್ ಬಾ ಅಂದೆ, ಸೊ ನಾನು ಬರಲ್ಲ ಹೋಗಿ ಬಾ ಅಂದರು. ಹಾಗಾಗಿ ನಾನು ಪಾಪನು ನಡ್ಕೊಂಡು ಇಲ್ಲೇ ನಮ್ಮ ಮನೆ ಹಿಂದೆಗಡೆ ರೋಡಲ್ಲಿ ಗಣೇಶ ಇಟ್ಟಿದ್ದಾರೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನನ್ನ ಮಗಳು ಯಾವ ರೀತಿ ಕಾಣಿಸ್ತಾ ಇದ್ದಾಳೆ, ಪ್ರಿಟಿ ಪ್ರಿಟಿ ಡ್ರೆಸ್ ಹಾಕ್ಕೊಂಡು ನೋಡಿ, ಕಮೆಂಟ್ ಮಾಡಿ. ಇವಾಗ ಬಂದ್ವಿ.
ನೋಡ್ತಾ ಇರ್ಬೋದು, ಇದೇನೇ ಗಣೇಶ ನಮ್ಮ ಮನೆ ಕೆಳಗಡೆ ರೋಡಲ್ಲಿ ಇಟ್ಟಿರೋದು. ನನ್ನ ಮಗಳು ಅಕ್ಷತೆ ಹಾಕ್ಬೇಕಂದ್ರೆ ಅವಳು ಮನೇಲಾದ್ರೂ ಅಷ್ಟೇ, ದೇವಸ್ಥಾನದಲ್ಲಾದ್ರೂ ಅಕ್ಷತೆ ಅಂದರೆ ಖುಷಿ ಅವಳಿಗೆ. ಸೊ ಹಾಕಮ್ಮ ಅಂದ ತಕ್ಷಣ ಅಲ್ಲಿಗೋಗಿ ಹಾಕ್ಕೊಂಡು ಯಾವ ರೀತಿ ನಿಂತಿದ್ದಾಳೆ ನೋಡಿ. ನಾವು ಹೋಗಿದ್ದು ಮಧ್ಯಾಹ್ನ ಹೋಗಿದ್ವಿ. ಸೊ 12:30 ಆಗಿತ್ತು ಅನಿಸುತ್ತೆ ನಾವು ಹೋದಾಗ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೋತೀನಿ ನಿಂತ್ಕೊಳ್ಳಮ್ಮ ಅಂತ ಅಂದೆ. ಸೊ ನಿಂತ್ಕೊಂಡ್ರು. ಆಂಟಿ ಎಲ್ಲ ಆವಾಗಲೇ ಹೋಗಿ ಬಂದಿದ್ರು ಬೆಳಗ್ಗೆ 7. ಇವರು ತನು ತರು ಎಲ್ಲ ಬೆಳಗ್ಗೆನೇ ಹೋದರು. ಸೊ ಮನೇಲಿ ಪೂಜೆ ಮಾಡಬೇಕು ಅಂತ ಅಕ್ಕ ಎಲ್ಲ ವರ್ಷನೇ ಬಿಟ್ಟು ಬಂದರು. ಪಾಪುನೂ ಅಲ್ಲಿ ಹೋಗಿದ್ಲಲ್ವ, ಹಾಗಾಗಿ ಬೆಳಗ್ಗೆ ಆಂಟಿಯವ್ರ ಜೊತೆ ಬಂದಿರಲಿಲ್ಲ ನಾವು. ಸೊ ಅವಳು ಬಂದಮೇಲೆ ರೆಡಿ ಮಾಡಿಕೊಂಡು ಮಧ್ಯಾಹ್ನ ಆಯಿತು ಕರ್ಕೊಂಡು ಬರೋದು. ಸೊ ಕರ್ಕೊಂಡು ಬಂದೆ. ಬಂದ್ಬಿಟ್ಟು ಅದಕ್ಕೆ ಇಲ್ಲೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಮಧ್ಯಾಹ್ನ ಇಲ್ಲಿ ಕೇಸರಿ ಬಾತು ಮತ್ತು ಪಲಾವ್ ಮಾಡಿಸಿದ್ರು ಪ್ರಸಾದನ. ನಾವು ಒಂದು ಪ್ಲೇಟ್ ಹಾಗೇನೆ ಪ್ರಸಾದ ಇಸ್ಕೊಂಡ್ವಿ. ಸೊ ನನ್ನ ಮಗಳು ಬರೀ ಕೇಸರಿ ಬಾತ್ ಮಾತ್ರ ಇಸ್ಕೊಂಡ್ಲು, ನಾನು ಕೇಸರಿ ಬಾತು ಮತ್ತು ಪಲಾವ್ ಇಸ್ಕೊಂಡ್ವಿ. ಸೊ ಮಧ್ಯಾಹ್ನನೇ ಕೊಡ್ತಾಯಿದ್ರು ನೋಡಿ, ಈ ರೀತಿ ಇತ್ತು ಜನ. ಓಕೆ ಫ್ರೆಂಡ್ಸ್, ನಮ್ಮದು ಗೌರಿ ಮತ್ತು ಗಣೇಶ ಹಬ್ಬ ಈ ರೀತಿ ಆಯಿತು. ನೀವು ಯಾವ ರೀತಿ ಎಲ್ಲ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.